ನಾಳೆ ನಾಳಿದ್ದು ಆಗ್ಬೋದು ನಾಳೆ ನಾಳಿದ್ದು ಇನ್ನು ನಾಲ್ಕು ಕ್ಷೇತ್ರಗಳಿದಾವೆ ನಾಳೆ ನಾಳಿದ್ದು ಅಂತಂದ್ರೆ ನಾಳೆ ನಾಳೆ ನಾಳಿದ್ದಾರು ಆಗಬಹುದು ಕಗ್ಗಂಟೆ ಆಗಿಲ್ಲ ನಮ್ಮಲ್ಲಿ ಕಗ್ಗಂಟೆಗಳೇ ಇಲ್ಲ ಎಳೆದಾಡೋದು ಇಲ್ಲ

ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ ನಮ್ಗೆ ಅನುಕೂಲ ಅದನ್ನೆಲ್ಲ ಈಗ ಹೇಳಕ್ಕಾದ ನಿಮಗೆ ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡಕ್ ಆಗಲ್ಲ ಕೆಲವು ಗುಟ್ಟುಗಳಾಗೆ ಇಡಬೇಕು ಯಾವ ಗುಟ್ಟುಗಳು ಇಲ್ಲ ಕೆಲವು ಮಾತ್ರ ಇರ್ತವೆ ಮೈಸೂರು ಪ್ರತಿಷ್ಠೆ ಅಂತಿಲ್ಲ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನೂ ಪ್ರತಿಷ್ಠೆ ತಗೊಂಡಿದ್ದೀವಿ ಇವು ಎರಡೂ ತಗೊಂಡಿದೀವಿ ಅಷ್ಟೇ ಯಾವಾಗ ಎಲ್ಲ ಎಲೆಕ್ಷನ್ಗಳು ಕೂಡ ಪ್ರತಿಷ್ಠೆಗೆ ತಗೊಂಡಿಲ್ಲ ಈ ಶಿವಣ್ಣ ನಿಂತಿದ್ದಾಗ ಪ್ರತಿಷ್ಠೆಗೆ ತಗೊಂಡಿದ್ರು ಶಿವಣ್ಣ ಮೇಜರ ಕೈ ಹಿಡಿತಾವ ಯಾಕಂತಂದ್ರೆ ನಾವು ನುಡಿದಂತೆ ನಡೆದಿದ್ದೀವಿ ಬಂದ ತಕ್ಷಣ ಜಾರಿ ಮಾಡಿದ್ದೀವಿ ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಜಾರಿಗೆ ಕೊಟ್ಟಿದ್ದೀವಿ ಅವಕ್ಕೆ ಆ ಈ ವರ್ಷ ಐದು ಗ್ಯಾರಂಟಿಗಳಿಗೆ ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೀವಿ ಸೊ ಬಿಜೆಪಿಯವ್ರ ಥರ ಸುಳ್ಳು ಹೇಳೋಲ್ಲ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ ಸರ್ ನಿಮ್ಮ ಹೇಳ್ತಾರೆ ನಾವು ಗ್ಯಾರಂಟಿ ಮತ್ತು ಸಿದ್ದರಾಮಯ್ಯವರ ಹೆಸರು ಹೇಳ್ಕೊಂಡು ಓಟ್ ಕೇಳ್ತೀವಿ ಅಂತ ಒಂದೇ ಬಿಜೆಪಿಯ ಮೋದಿಯವರ ಹೆಸರು ಹೇಳ್ಕೊಂಡು ಕೇಳ್ತೀವಿ ನಾವು ಸಾಧನೆಗಳ ಮೇಲೆ ಅವಲಂಬನೆ ಆಗಿದ್ದೇವೆ ನಾವು ಏನು ಮಾಡಿದ್ದೀವಿ ಜನಗಳಿಗೆ ಏನು ಹೇಳಿದ್ದೀವಿ ಏನು ಮಾಡಿದ್ದೀವಿ ಅದರ ಮೇಲೆ ನಾವು ಡಿಪೆಂಡ್ ಆಗಿರ್ತಕ್ಕಂಥದ್ದು ಜನ ಕೈ ಹಿಡಿತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಕಳೆದ ಚುನಾವಣೆಯಲ್ಲಿ ಕೈ ಹಿಡಿದಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಈ ಸಾರಿನೂ ಕೂಡ ಆಶೀರ್ವಾದ ಮಾಡ್ತಾರೆ ಬಿಜೆಪಿ ನಾಯಕರು ಹೇಳ್ತಾರೆ ಶಕ್ತಿ ಯೋಜನೆ ಬಿಟ್ಟು ಯಾವ ಯೋಜನೆಗಳು ಕೂಡ ಸಮರ್ಪಕವಾಗಿ ಜನರಿಗೆ ರೀಚ್ ಆಗ್ತಾ ಇಲ್ಲ ಏನಾಗಂದರೆ ಅಂದರೆ ಬೇರೆ ಯೋಜನೆಗಳು ರೀಚ್ ಆಗ್ತಾ ಇಲ್ಲ ಜನಕ್ಕೆ ಅದರ ಬಳಕೆ ಆಗ್ತಾ ಇಲ್ಲ ಅವಕ್ಕೆ ಅವ್ರಿಗೆ ಸುಳ್ಳು ಹೇಳಿ ಅಭ್ಯಾಸ ಆಗ್ಬಿಟ್ಟಾರಲ್ಲ ಅದೇ ಇದೊಂದು ಸುಳ್ಳು ಹೇಳ್ತಾರೆ ಅವ್ರಿಗೆ ನುಡಿದಂತೆ ನಡೆದಿಲ್ಲ ಅವ್ರು ಯಾವಾಗಲೂ ಕೂಡ ಅವ್ರು ಎರಡು ಸಾವಿರದ ಹದಿನೆಂಟರಲ್ಲಿ ಆರುನೂರು ಭರವಸೆಗಳು ಕೊಟ್ಟರು ನಾಟ್ ಈವನ್ ಟೆನ್ ಪರ್ಸೆಂಟ್ ಆಫ್ ದ್ಯಾಮ್ ನಾಟ್ ಇವನ್ ಟೆನ್ ಪರ್ಸೆಂಟ್ ಆಫ್ ಡ್ಯಾಮ್ ಆರ್ ಇಂಪ್ಲಿಮೆಂಟೆಡ್ ನರೇಂದ್ರ ಮೋದಿಯವರು ಹದಿನೈದು ಲಕ್ಷ ತಂದು ಕೊಟ್ಟರೆ ಹಾಂ

ಜನ ಯಾರನ್ನ ಹೇಳ್ತಾರೆ ಅವ್ರು ಕೊಟ್ಟು ಜನ ಯಾರನ್ನ ಆಯ್ಕೆ ಮಾಡ್ತೀವಿ ಅಂತ ಹೇಳ್ತಾರೆ ಅವರು ಕುಟುಂಬ ರಾಜಕಾರಣ ಅಲ್ಲ ಜನರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಬೇಕು ನಿಮ್ಮ ಹೇಳ್ತಾರೆ ಸೀಟ್ ಅಂತ ಹಂಗಂತ ಹೇಳಿದಾರ ನೀನು ಇದ್ದೇನಪ್ಪ ಹಂಗೆ ಅವ್ರು ಏನು ಹೇಳಿದ್ದಾರೆ ಅಂತಂದರೆ ನಾವು ಸಿದ್ದರಾಮಯ್ಯನವರು ಬಡವರಿಗೆ ಹಿಂದೆ ಮುಂದೆ ಎಲ್ಲ ಬಿಟ್ಬಿಡ್ತೀರಿ ಕಾಂಟೆಕ್ಟ್ನ ಸಿದ್ದರಾಮಯ್ಯನವರು ಬಡವರು ಪರವಾಗಿ ಕೆಲಸ ಮಾಡಿದ್ದಾರೆ ಐದು ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ಕೊಟ್ಟಿದ್ದಾರೆ ಇಂಥ ಪರಿಸ್ಥಿತಿನಲ್ಲಿ ಅವ್ರು ಗೆಲ್ಲಿಸ್ಬೇಕು ಅವ್ರಿಗೆ ಅಂತ ಹೇಳಿದ್ದಾರೆ ಅವರು ಮುಂದುವರಿಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ನೀವು ರಾಜೀನಾಮೆ ಕೊಡಬೇಕು ಆಯ್ತಪ್ಪ ಎಲ್ಲ ಒಳ್ಳೆ ಕೆಲಸ ಮಾಡಿದ್ಮೇಲೆ ಗೆಲ್ ನಾವು ಗೆಲ್ಲೇಬೇಕಲ್ವಾ ನುಡದಂತೆ ನಡೆದ ಮೇಲೆ ಗೆಲ್ಬೇಕಲ್ವಾ ಅದು ಹೇಳಿದ್ದಾರೆ ಅಷ್ಟೇ ಸಮಿಸ್ಚಾರ್ಜ್ ಬಂದಿರೋ ಹಾಸ್ಪಿಟ್ಲಿಂದ ನಿಮ್ಗೆ ಪೊಲಿಟಿಕಲ್ ಸ್ಟಂಟ್ ಇಷ್ಟ ದಿನ ಹೇಳಿರಂತ ಹೇಳಿದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ ಬೇಗ ಗುಣ ಆಗ್ಲಿ ಅಂತೇಳಿ